ಕಾರ್ ಗ್ಲಾಸ್ ಹೊಡೆದು ತರಕಾರಿ ಮಂಡಿ ಮಾಲೀಕನ ಮೇಲೆ ಹಲ್ಲೆ ಮಾಡಿ ಹದಿನೈದು ಲಕ್ಷ ದೋಚಿದ ಖದೀಮರು. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಪಟ್ಟಣದ ಹೊರವಲಯದ ಕಾಲೋನಿ ಗೇಟ್ ಬಳಿ ಒಂದು ಘಟನೆ ನಡೆದಿದೆ. ಮೂತ್ರ ವಿಸರ್ಜನೆ ಮಾಡಲು ಕಾರು ನಿಲ್ಲಿಸಿದ ವೇಳೆ ಘಟನೆ ನಡೆದಿದ್ದು, ಗ್ಲಾಸ್ ಒಡೆದ ಶಬ್ದ ಕೇಳಿ ಬಂದಾಗ ನನ್ನ ಮೇಲೆ ಬಿಯರ್ ಬಾಟಲ್ನಿಂದ ಹಲ್ಲೆ ಮಾಡಿದ್ದಾರೆ ಅಂತ ಹಣ ಕಳೆದುಕೊಂಡ ತರಕಾರಿ ಮಂಡಿ ಮಾಲೀಕ ಲಿಂಗರಾಜು ಹೇಳಿಕೆಯನ್ನು ಕೊಟ್ಟಿದ್ದು, ಕಲ್ಲೂರು ಗ್ರಾಮದ ಬಳಿ ಇರುವ ಎಲ್ಎಸ್ಎಂ ವೆಜಿಟೇಬಲ್ಸ್ ಮಾರ್ಕೆಟ್ ನಡೆಸ್ತಿರ್ತಕ್ಕಂಥ ಲಿಂಗರಾಜು ರೈತರಿಗೆ ಹಣ ನೀಡಲು ಸ್ವಗ್ರಾಮ ಒಕ್ಕಲೇರಿ ಸಮೀಪ ಮಾರ್ಕಂಡಪುರದಿಂದ ತರ್ತಿದ್ದ ಹಣವನ್ನ ಇದೀಗ ಖದೀಮರು ದೋಚಿದ್ದಾರೆ. ಮಾಲೀಕನಿಗೆ ಸದ್ಯ ಸಣ್ಣ ಪುಟ್ಟ ಗಾಯಗಳಾಗಿ ಆಸ್ಪತ್ರೆಗೆ ದಾಖಲಾಗಿದ್ದು, ಸ್ಥಳಕ್ಕೆ ಕೋಲಾರ ಎಸ್ಪಿ ನಿಖಿಲ್, ಬೆರಳಚ್ಚು ತಜ್ಞರು ಭೇಟಿ ಕೊಟ್ಟು ಪರಿಶೀಲನೆಯನ್ನು ನಡೆಸುತ್ತಿದ್ದಾರೆ. ಇನ್ನು ಶ್ರೀನಿವಾಸಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ನನ್ನ ಹೆಸರು ಲಿಂಗರಾಜ್ ಅಂತ. ನಮ್ಮದು L S M vegetable Zupco ಕಂಪ್ನಿಲಿ supply ಮಾಡ್ತೀವಿ ತರಕಾರಿನ. ಸೊ ರೈತರ ಪೇಮೆಂಟ್ ಇತ್ತು, ಮನೆಯಿಂದ ಅಮೌಂಟ್ ತರ್ತಾಯಿದ್ದೆ. ಕೋಲಾರ ಸುಮಾರು ಒಂದು ಗಂಟೆಗೆ ಬಿಟ್ಟಿದ್ದೆ. ಒಂದು ಮುಕ್ಕಾಲು ಅಷ್ಟೊತ್ತಿಗೆ ಕಲ್ಲೂರು ಗೇಟಲ್ಲಿ ಬಂದು ಕಾರ್ ನಿಲ್ಲಿಸ್ಬಿಟ್ಟು ಹೊರಗಡೆ ಹೋಗ್ಬೇಕಾದ್ರೆ ಯಾರೋ ಇಬ್ಬರು ಬೈಕಲ್ಲಿ ಬಂದು ಕಾರ್ ಗ್ಲಾಸ್ ಜೋರಾಗಿ ಡೌನ್ ಹೊಡೆದ್ರು, ಸೌಂಡ್ ಬಂತು. ಮತ್ತು ಬರೋಷ್ಟೊತ್ತಿಗೆ ಬ್ಯಾಗ್ ತೊಗೊಂಬಿಟ್ಟಿದ್ರು. ನಾನು ಬಾಟ್ಲಲ್ಲಿ ಹೊಡೆದು ಮೂರ್ಛೆ ಬಿದ್ದೋದೆ. ಮತ್ತು ಪಾಸ್ ಆಗ್ಬಿಟ್ಟೆ. ಅದರಲ್ಲಿ ದುಡ್ಡೆಲ್ಲ ತೊಗೊಂಡೋದ್ರು.
ಅಮೌಂಟ್ ಎಷ್ಟಿತ್ತು?
ಒಂದು ಹದಿನೈದು ಲಕ್ಷ ದುಡ್ಡಿತ್ತು
ನಿಮ್ಮ
ಎಲ್ಲಿ ಎಲ್ಲಿಂದ ತರ್ತಾ ಇದ್ದೀವಿ ಸರ್ ನೀವು ಅಮೌಂಟ್?
ಮನೆಯಿಂದ. ಅದು ರೈತ ಫಾರ್ಮರ್ ಪೇಮೆಂಟ್.
ಏನು ಪರಿಚಯಸ್ಥರಾ ಏನಾದರೂ?
ಎಲ್ಲಿ?
ಅವ್ರು ಏನಾದರೂ ಗುರ್ತು ಸಿಕ್ಕಿದ್ರಾ ತಮಗೆ?
ಇಲ್ಲ ಇಲ್ಲ, ಇಬ್ಬರು ಹೆಲ್ಮೆಟ್ ಹಾಕ್ಕೊಂಡಿದ್ರು. K T M bike, white colour K T M bike, black colour helmet ಹಾಕ್ಕೊಂಡಿದ್ರು, black colour jeans, jerkin, blue colour jeans.